ಒಂದು ಕಡೆ ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕು ಎನ್ನುವ ನಿಟ್ಟಿನಲ್ಲಿ ಸರ್ಕಾರ ಸೇರಿದಂತೆ ಸಾಕಷ್ಟು ಯೋಜನೆಗಳನ್ನು ಮತ್ತು ಅಭಿಯಾನಗಳನ್ನು ನಡೆಸ್ತಿದೆ. ಮತ್ತೊಂದು ಕಡೆಯಲ್ಲಿ ಖಾಸಗಿ ಶಾಲೆಗಳ ಲಾಬಿಗೆ ಮಣಿದು ಸರ್ಕಾರಿ ಶಾಲೆಗಳ ಶಿಕ್ಷಕರನ್ನು ವರ್ಗಾವಣೆ ಮಾಡೋದು ಮತ್ತು ಕೆಲವೊಂದು ಸರ್ಕಾರಿ ಶಾಲೆಗಳನ್ನು ಮುಚ್ಚುವ ಕೆಲಸಕ್ಕೂ ಕೂಡ ಸರ್ಕಾರ ಮುಂದಾಗಿದೆ ಎಂಬ ಆರೋಪಗಳು ಕೂಡ ಕೇಳಿ ಬರ್ತಿರುವಂಥದ್ದು. ಇದಕ್ಕೆ ಒಂದು ಪುಷ್ಟಿ ನೀಡುವಂಥ ಒಂದು ಸ್ಟೋರಿ ಇಲ್ಲಿದೆ ನೋಡಿ. ನಾವು ಚಿತ್ರಣವನ್ನು ಗಮನಿಸ್ಬೋದು. ಇಲ್ಲಿ ಸಾಕಷ್ಟು ಹಳೆ ವಿದ್ಯಾರ್ಥಿಗಳು ಸೇರಿದಂತೆ ಪೋಷಕರು ಕೂಡ ಈ ಒಂದು ಸರ್ಕಾರಿ ಶಾಲೆಯಲ್ಲಿ ಬೆಳಿಗ್ಗೆಯಿಂದಲೂ ಕೂಡ ಬಂದು ಪ್ರತಿಭಟನೆಯನ್ನು ನಡೆಸ್ತಿರುವಂಥದ್ದು. ಯಾಕಂದರೆ ಒಂದು ಕಡೆಯಲ್ಲಿ ಸರ್ಕಾರಿ ಶಾಲೆಯನ್ನು ಉಳಿಸಬೇಕೆನ್ನುವ ನಿಟ್ಟಿನಲ್ಲಿ ಹಳೆ ವಿದ್ಯಾರ್ಥಿಗಳು ಸೇರಿದಂತೆ ಸರ್ಕಾರ ಕೂಡ ಒಂದು ಕಡೆಯಲ್ಲಿ ಅಭಿಯಾನವನ್ನು ನಡೆಸ್ತಿದೆ. ಮತ್ತೊಂದು ಕಡೆಯಲ್ಲಿ ಖಾಸಗಿ ಶಾಲೆಗಳಿಗೆ ಮಣಿದು, ಲಾಬಿಗಳಿಗೆ ಮಣಿದು ಇಲ್ಲಿಯ ಅಂದರೆ ಸರ್ಕಾರಿ ಶಾಲೆಯ ಶಿಕ್ಷಕರನ್ನು ವರ್ಗಾವಣೆ ಮಾಡಿ ಒಂದೊಂದೇ ಶಾಲೆಗಳನ್ನು ಮುಚ್ಚಿಸ್ತಿದೆ ಎನ್ನುವ ಆರೋಪಗಳು ಕೂಡ ಕೇಳಿ ಬರ್ತಿರುವಂಥದ್ದು. ಇದು ಕೂಡ ನಾವಿರುವಂಥದ್ದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಕುಮ್ರಗೋಡು ಎನ್ನುವ ಪ್ರದೇಶದಲ್ಲಿದ್ದೇವೆ. ಈ ಒಂದು ಶಾಲೆಯಲ್ಲಿ ಇದ್ದೇವೆ. ಈ ಒಂದು ಶಾಲೆಯಲ್ಲಿ ಈ ವರ್ಷದಿಂದ ಸುಮಾರು 120 ವಿದ್ಯಾರ್ಥಿಗಳು 8ನೇ ತರಗತಿಯವರೆಗೆ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಆದರೆ ಒಮ್ಮೆಲೆ ಅಂದರೆ ದಿಢೀರಾಗಿ 5 ಶಿಕ್ಷಕರ ವರ್ಗಾವಣೆ ಲೀಸ್ಟ್ ಬಂದಿರುವ ಹಿನ್ನೆಲೆಯಲ್ಲಿ ಈ ಹಳೆ ವಿದ್ಯಾರ್ಥಿಗಳು ಸೇರಿದಂತೆ ಪೋಷಕರು ಕೂಡ ಈಗ ಪ್ರತಿಭಟನೆಗೆ ಮುಂದಾಗಿರುವಂಥದ್ದು. ಯಾಕಂದರೆ ನಮ್ಮ ಶಾಲೆಯನ್ನು ಉಳಿಸಬೇಕು ಮತ್ತು ಇಲ್ಲಿ ಕಲಿತಿರುವಂಥ ವಿದ್ಯಾರ್ಥಿಗಳನ್ನು ಇಲ್ಲಿಯೇ ಅಂದರೆ ಸರ್ಕಾರಿ ಶಾಲೆಯಲ್ಲೇ ಶಿಕ್ಷಣ ಕೊಡಬೇಕೆನ್ನುವ ನಿಟ್ಟಿನಲ್ಲಿ ಈ ಒಂದು ಅಭಿಯಾನವನ್ನು ಇಲ್ಲಿ ಹಳೆಯ ವಿದ್ಯಾರ್ಥಿಗಳು ಮತ್ತು ಪೋಷಕರು ಮಾಡ್ತಿರುವಂಥದ್ದು. ನಮ್ಮ ಜೊತೆ ಹಳೆ ವಿದ್ಯಾರ್ಥಿಗಳು ಇದ್ದಾರೆ, ಪೋಷಕರು ಇದ್ದಾರೆ. ಅವರನ್ನು ಮಾತನಾಡಿಸ್ತಾ ಹೋಗುವ ಯಾವ ರೀತಿಯ ಸಮಸ್ಯೆ ಆಗಿದೆ ಮತ್ತು ದಿಢೀರ್ ಶಿಕ್ಷಕರ ವರ್ಗಾವಣೆಯಿಂದ ಈ ಒಂದು ಶಾಲೆಯಲ್ಲಿ ಯಾವ ರೀತಿಯ ಸಮಸ್ಯೆ ಮುಂದೆ ಆಗ್ಬೋದು ಎನ್ನುವ ನಿಟ್ಟಿನಲ್ಲಿ ಇಲ್ಲಿ ನಮ್ಮ ಜೊತೆ ಹಳೆ ವಿದ್ಯಾರ್ಥಿಗಳು, ಪೋಷಕರಿದ್ದಾರೆ. ಅವರನ್ನು ಮಾತನಾಡಿಸ್ತಾ ಹೋಗುವ. ಮೇಡಮ್, ಯಾವ ರೀತಿಯ ಈ ಒಂದು ದಿಢೀರ್ ವರ್ಗಾವಣೆಯಿಂದ ಯಾವ ರೀತಿಯ ಸಮಸ್ಯೆ ಆಗ್ಬೋದು, ಯಾಕೆ ಈ ಒಂದು ನಿರ್ಧಾರವನ್ನು ಶಿಕ್ಷಣ ಇಲಾಖೆ ಮತ್ತು ಸರ್ಕಾರ ಕೈಗೊಂಡಿರುವಂಥದ್ದು ಅಂತ?
ಇದು ಸುಮಾರು 2 ವರ್ಷಗಳ ಹಿಂದೆ ಈ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇತ್ತು. ಆಗ ಇಲ್ಲಿಯ ಹೆಡ್ ಆಫ್ the institution ಮತ್ತು ಉಳಿದ ಟೀಚರ್ಸ್ ಬಹಳ ಪ್ರಯತ್ನ ಮಾಡಿ ನಮ್ಮನ್ನೆಲ್ಲ ಇದರಲ್ಲಿ ಪಾಲ್ಗೊಳ್ಳುವ ಹಾಗೆ ಮಾಡಿ ಶಿಥಿಲಾವಸ್ಥೆಯಲ್ಲಿದ್ದ ಬಿಲ್ಡಿಂಗನ್ನು ಕೆಡವಿ ಸುಮಾರು 75 ಲಕ್ಷ ಖರ್ಚು ಮಾಡಿ ಹೊಸ ಕ್ಲಾಸ್ ರೂಮಿನ ವ್ಯವಸ್ಥೆ ಮಾಡಿಕೊಟ್ಟು ಬೇರೆ ಬೇರೆ ಇನ್ಸ್ಟಿಟ್ಯೂಷನ್ ಅವರು ಕೊಡಮಾಡುವಂಥ ದೇಣಿಗೆ ಸಹಾಯದಿಂದ ಬೇಕಾಗುವಂಥ ಶೌಚಾಲಯ, ಊಟದ ಹಾಲ್ ಎಲ್ಲವನ್ನು ಮಾಡಿ ಒಂದು ರೀತಿಯಲ್ಲಿ ಪರಿಪೂರ್ಣವಾಗಿ ಫುಲ್ ಫ್ಲೆಜ್ಡ್ ಸ್ಕೂಲಾಗಿ ನಾವು ಅದನ್ನು ಮಾರ್ಪಾಡು ಮಾಡಿ ಸುಮಾರು 171 ಮಕ್ಕಳು ಇವತ್ತು ಕಲಿತಾ ಇದ್ದಾರೆ. ಈಗ ಆಲ್ ಆಫ್ ಎ ಸಡನ್ 5 ಜನ ಟೀಚರ್ಸ್ ಇಲ್ಲಿಂದ ಟ್ರಾನ್ಸ್ಫರ್ ಆಗ್ತಾರೆ ಅನ್ನೋದು ನಮಗೆ ಶಾಕಿಂಗ್ ನ್ಯೂಸ್. ನಮಗೆ ವಿಷಯ ಗೊತ್ತಿರಲಿಲ್ಲ. ಗೊತ್ತಾದ ನಂತರ ಕೂಡಲೇ ನಾವು ಸಂಬಂಧಪಟ್ಟವರನ್ನು ಕಂಡು ನಮ್ಮ ತೊಂದರೆಗಳೇನು ಅನ್ನೋದನ್ನು ಅಲ್ಲಿ ವಿವರಿಸಿದ್ದೇವೆ. ಅವರೀಗ ಸದ್ಯಕ್ಕೆ ಈ ಟ್ರಾನ್ಸ್ಫರನ್ನು ಮುಂದೆ ಹಾಕ್ತೇವೆ ಅಂತ ಹೇಳಿದರೂ ಸಹ ಮುಂದೊಂದು ದಿನ ನಮ್ಮ ಬೇಡಿಕೆ ಏನಂದರೆ, ನಮಗೆ ಇಲ್ಲಿಂದ ಬಿಟ್ಟು ಹೋದ ಟೀಚರ್ಸಿಗೆ ಬದಲಿ ವ್ಯವಸ್ಥೆ ಆಗುವ ತನಕ ಇಲ್ಲಿಯ ಟೀಚರ್ಸ್ಗಳನ್ನು ರಿಲೀವ್ ಮಾಡಬಾರ್ದು. ಮುದ್ದು ಮಕ್ಕಳನ್ನು, ಸಣ್ಣ ಸಣ್ಣ ಮಕ್ಕಳನ್ನು ದಾರಿಯಲ್ಲಿ ಹಾಕಿದಾಗ ಆಗ್ತದೆ. ಅದು ಊರಿನವರ ಚಿಂತೆ ಹಾಗೂ ಹೆತ್ತವರ ಚಿಂತೆ. ಒಂದು ಶಿಕ್ಷಣ ಕ್ಷೇತ್ರದಲ್ಲಿರುವಂಥ ಅಧ್ಯಾಪಕರುಗಳು ಕೂಡ ಮಕ್ಕಳಿಗೆ ತೊಂದರೆ ಆಗದ ಹಾಗೆ ತಮ್ಮ ಟ್ರಾನ್ಸ್ಫರನ್ನು ತಗೊಳ್ಳೋದು ಬಹಳಷ್ಟು ಮಟ್ಟಿಗೆ ಅದು ಒಂದು ರೆಸ್ಪಾನ್ಸಿಬಲ್ ಡಿಸಿಷನ್. ಅದನ್ನು ಮಾಡಲಿಲ್ಲ ಅನ್ನೋ ಒಂದು ಬೇಸರ ಉಂಟು ನಮಗೆ. ಮತ್ತು ಯಾವ ಕಾರಣದಿಂದ ಆಲ್ ಆಫ್ ಎ ಸಡನ್ ಇರುವ 7 ಟೀಚರ್ಸ್ಗಳಲ್ಲಿ 5 ಟೀಚರ್ಸ್ ಟ್ರಾನ್ಸ್ಫರ್ ತಗೊಳ್ತಾರೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಹಾಗಾಗಿ ಮಕ್ಕಳಿಗೆ ತೊಂದರೆ ಆಗಬಾರದು, ಆ ನಿಟ್ಟಿನಲ್ಲಿ ನಾವು ಯಾವ ಪ್ರಯತ್ನಕ್ಕೂ ಸಿದ್ಧರಿದ್ದೇವೆ.
ಈಗಾಗಲೇ ಶೈಕ್ಷಣಿಕ ವರ್ಷ ಅರ್ಧ ವರ್ಷ ಪೂರೈಕೆ ಆಗಿರುವಂಥದ್ದು.
ಮತ್ತು ಅರ್ಧದಲ್ಲಿ ಹೌದು
ಈಗ ಅರ್ಧದಲ್ಲೇ ವರ್ಗಾವಣೆ ಮಾಡಿದರೆ ಮಕ್ಕಳಿಗೂ ಕೂಡ ಒಂದು ವಿದ್ಯಾಭ್ಯಾಸಕ್ಕೆ ಸಮಸ್ಯೆ ಆಗಿರುವಂಥದ್ದು.
ಹೌದು, ಮತ್ತು ಪರೀಕ್ಷೆ ಬಂತು ಎಲ್ಲ.
ಯಾಕಂದರೆ ಒಂದು ಕಡೆಯಲ್ಲಿ ಬುದ್ಧಿವಂತರ ಜಿಲ್ಲೆ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಮುಂದುವರಿದ ಜಿಲ್ಲೆ ಅಂತ ಕರೆಸಿಕೊಳ್ಳುವಂಥ ಜಿಲ್ಲೆಯಲ್ಲಿ ಈ ರೀತಿಯ ಸಮಸ್ಯೆ ಆದರೆ ಮುಂದೆ ಯಾವ ರೀತಿಯ ಪರಿಸ್ಥಿತಿ ಅಂತ ಹೇಳಿ?
ಅದೇ ಅದು ಬಹಳ ಬಹಳ ತಪ್ಪಿನ ಕೆಲಸ ಇದು. ಸರ್ಕಾರವೂ ಸಹ ಈ ನಿಟ್ಟಿನಲ್ಲಿ ಆಲೋಚನೆ ಮಾಡಬೇಕು. ವರ್ಷದ ಮಧ್ಯದಲ್ಲಿ ವರ್ಗಾವಣೆ ಮಾಡೋದು ಎಷ್ಟು ಮಾತ್ರಕ್ಕೂ ಸರಿಯಲ್ಲ. ಮಕ್ಕಳಿಗೆ ಅದರಿಂದ ತೊಂದರೆ ಆಗೋದು. ಬೇರೆ ಯಾರನ್ನೂ ನಾವು ಗಮನದಲ್ಲಿಟ್ಟುಕೊಳ್ಳುವುದು ಬೇಡ. ಓದುವ ಆಸಕ್ತಿಯಿಂದ ಇದು ಮತ್ತೆ ಒಂದು ಗ್ರಾಮೀಣ ಭಾಗದ ಶಾಲೆ. ಇಲ್ಲಿ ಹಂದಾಡಿ, ಕುಮ್ರಗೋಡು, ಉಪ್ಪಿನಕೋಟೆ, ಸಾಲಿಕೆರೆ ಅಷ್ಟೊಂದು ಫೀಡಿಂಗಿಂದ ಮಕ್ಕಳಿರುವಾಗ ನಾವು ಆ ಮಕ್ಕಳಿಗೆ ಅನ್ಯಾಯ ಮಾಡಿದಾಗ ಆಗ್ತದೆ ಅನ್ನೋದು ನಮ್ಮ ಒಂದು ಬಲವಾದ ಚಿಂತನೆ. ಆ ಬಗ್ಗೆ ನಾವು ಮಾಡ್ತಾ ಇರುವಂಥದ್ದು ಅದು ಆಗಬಾರ್ದು. ಯಾವ ಕಾರಣಕ್ಕೂ ಅದನ್ನು ಸರ್ಕಾರ ಅದಕ್ಕೆ ಅವಕಾಶ ಮಾಡಿ ಕೊಡಲೇಬಾರ್ದು. ಕೊಟ್ಟರೆ ನಾವು ಊರಿನವರು ಒಟ್ಟಾಗಿ ಮತ್ತೆ ಇದರ ಬಗ್ಗೆ ಆಲೋಚನೆ ಮಾಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾವು ಈಗಾಗಲೇ ಕಾರ್ಯಪ್ರವೃತ್ತರಾಗಿದ್ದೇವೆ, ಸಂಬಂಧಪಟ್ಟ ಅಧಿಕಾರಿಗಳನ್ನು ಸಂಧಿಸಿದ್ದೇವೆ. ಇನ್ನು ಮುಂದೆ ಸಹ ನಮಗೆ ಇಲ್ಲಿಯ ಟೀಚರ್ಸ್ ರಿಲೀವ್ ಆಗಬೇಕಾದ್ರೆ ಬದಲಿ ವ್ಯವಸ್ಥೆ ಆಗಬೇಕು. ಅಲ್ಲದ್ರೆ ಮಕ್ಕಳಿಗೆ ತೊಂದರೆ ಆಗ್ತದೆ. ಇದು ಗ್ರಾಮೀಣ ಭಾಗದ ಮಕ್ಕಳು ಇಲ್ಲಿಗೆ ಬರುವುದು
ಈಗ ಕೇವಲ ಸರ್ಕಾರಿ ಶಾಲೆಗಳು ಸರ್ಕಾರದಿಂದ ನಡೆದಿಲ್ಲ, ಬದಲಾಗಿ ಹಳೆ ವಿದ್ಯಾರ್ಥಿಗಳ ಪ್ರೋತ್ಸಾಹ, ಅದೇ ರೀತಿಯಾಗಿ ಇಲ್ಲಿಯ ಸ್ಥಳೀಯರ ಪ್ರೋತ್ಸಾಹದಿಂದ ಇಲ್ಲಿಯ ತನಕ ಸರ್ಕಾರಿ ಶಾಲೆಗಳು ಉಳಿದುಕೊಂಡು ಬರುವಂಥದ್ದು. ಅದಕ್ಕೆ ಸಂಬಂಧಿಸಿದಂತೆ ಇದು ಶಾಲೆ ಕೂಡ ಅದೇ ರೀತಿಯಾಗಿ ಉಳಿದುಕೊಂಡು ಬಂದಿರುವಂಥದ್ದು. ಹೊಸ ಕಟ್ಟಡಗಳಾಗಿರ್ಬೋದು, ದಾನಿಗಳ ಸಹಾಯದಿಂದ ಆಗಿರುವಂಥದ್ದು. ಈ ಒಂದು ವರ್ಗಾವಣೆಯಿಂದ ಈ ಶಾಲೆಗಳಿಗೆ ಸಾಕಷ್ಟು ಹಿನ್ನಡೆ ಆಗುತ್ತೆ. ಯಾಕಂದರೆ ಇಲ್ಲಿ ಸಾಕಷ್ಟು ಖಾಸಗಿ ಶಾಲೆಗಳಿರುವಂಥದ್ದು, ಇಲ್ಲಿಯ ವಿದ್ಯಾರ್ಥಿಗಳು ಮತ್ತೆ ಅಲ್ಲಿಗೆ ಹೋಗ್ತಾರೆ. ಯಾವ ರೀತಿಯ ಸಮಸ್ಯೆ ಆಗ್ಬೋದು ಮುಂದಿನ ದಿನಗಳಲ್ಲಿ, ಅಂದರೆ ದಿಢೀರ್ ವರ್ಗಾವಣೆಯಿಂದ?
ಇದು ನೋಡಿ, 100 ವರ್ಷ ಇತಿಹಾಸ ಇರುವ ಶಾಲೆ. 100 ವರ್ಷ ಮೊನ್ನೆ ಹೋದ ವರ್ಷ ಆಚರಿಸ್ಕೊಂಡಿದ್ದೆ ನಾವು. ಅದು ಎಲ್ಲ ಖರ್ಚು, ಬಿಲ್ಡಿಂಗ್ ಖರ್ಚು ಮತ್ತು ಕಂಪೌಂಡ್ ಖರ್ಚು ಎಲ್ಲರೂ ನಮ್ಮ ದಾನಿಗಳೇ. ಕಂಪೌಂಡಿಂದ ಹಿಡಿದು ಬಿಲ್ಡಿಂಗಿಂದ ತನಕ ಎಲ್ಲ ದಾನಿಗಳೇ ಮಾಡಿದ್ದು ಇಷ್ಟು ಈವರೆಗೆ. ಮತ್ತು ಇದ್ದಾರೆ ಇನ್ನೂ ಕೊಡಲಿಕ್ಕೆ ಈಗ ತುಂಬ ಜನ 1 ಕೋಟಿ ಕೊಡಲಿಕ್ಕೆ ನಮ್ಮ ಬೆಂಗಳೂರಿಂದ ಒಬ್ಬರು ಸಂತೋಷ್ ಶೆಟ್ಟರು, ಶಾಂತರಾಮ್ ಶೆಟ್ಟರು ತರಲಿಕ್ಕೆ ರೆಡಿ ಇದ್ದಾರೆ. ಪಾಪ ಇಲ್ಲಿ ನಾವು ಏನಂತ ಇಂಪ್ರೂವ್ ಮಾಡೋದು? ಮೊನ್ನೆದಾಗಿ ಮತ್ತೆ ಒಂದನೇದಾಗಿ ಶಿಕ್ಷಕರ ಕೊರತೆ ಇನ್ನು ಮುಂದಿನ ದಿನ ಸರ್ಕಾರದಲ್ಲಿ ನಿಮ್ಮ ಈ TV9 ಮಾಧ್ಯಮದಲ್ಲಿ ಕೇಳ್ತೇನೆ, ದಯವಿಟ್ಟು ಇದು ನಮ್ಮ ಸರ್ಕಾರಕ್ಕೆ ತರಬೇಕು. ಮುಂದಿನ ದಿನಗಳಲ್ಲಿ 94, 96ರಲ್ಲಿ ಗೋವಿಂದೇಗೌಡರು ಸೆಲೆಕ್ಷನ್ ಮಾಡಿದ ಸಾಧಾರಣ 1 ಲಕ್ಷ ಜನ ಶಿಕ್ಷಕರು ನಿವೃತ್ತಿ ಅಂಚಿನಲ್ಲಿ ಬರ್ತಾರೆ. ಅದನ್ನು ಫುಲ್ಫಿಲ್ ಮಾಡಿದ್ದಾರೆ ಸರ್ಕಾರ. ಅದು ಯಾವಾಗ ಮಾಡೋದು? ಇನ್ನು ಕೊರತೆ ಜಾಸ್ತಿ ಆಗ್ತದೆ ವಿನಃ ಕಮ್ಮಿ ಆಗೋದಿಲ್ಲ. ಆವಾಗ ಕನ್ನಡ ಮೀಡಿಯಂ ಬಂದೇ ಆಗ್ತದೆ. ಕೂಲಿ ನಾಲಿ ಮಾಡಿದವರೆಲ್ಲ ಇಂಗ್ಲೀಷ್ ಮೀಡಿಯಮಿಗೆ ಹೋಗಬೇಕಾಗ್ತದೆ. ಮತ್ತು ರಾಜ್ಯೋತ್ಸವ ಕನ್ನಡ ಅಂತ ಕನ್ನಡ ಅಂದರೆ ಎಲ್ಲಿ ಕನ್ನಡ ಉಳಿಯೋದು?
ಆಗುದಿಲ್ಲ ಅವ್ರಿಗೆ ಹೋಗಲಿಕ್ಕೆ.
ಅಲ್ಲ, ನಾವು ಅಲ್ಲ ಹೇಳೋದು, ನಾವೆಲ್ಲ ಇದೇ ಶಾಲೆಯಲ್ಲಿ ಕಲಿತು ಭಾರಿ ಕಷ್ಟದಲ್ಲಿ ತುಂಬ ಜನ ಇದ್ದಾರೆ ಇಲ್ಲಿ.
ಇಲ್ಲಿ ಸಹ ಬಡ ಮಕ್ಕಳು ತುಂಬ ಇದ್ದಾರೆ.
ನೋಡಿ, ಎಲ್ಲ ಹಿಂದುಳಿದ ವರ್ಗ ಪ್ರದೇಶ ಇದು. ಎಲ್ಲ ವಿದ್ಯಾರ್ಥಿಗಳು ಹಿಂದುಳಿದ ವರ್ಗದವರು.
ಅದು ದೊಡ್ಡ ಮುಂದುಳಿದ ವರ್ಗದವರ ಅಲ್ಲ, ಇದು ಎಲ್ಲ ಹಿಂದುಳಿದ ವರ್ಗ ಶಾಲೆ ಇದು. ಇದನ್ನು ಏನಂತ ನೀವು ದಯವಿಟ್ಟು ಒಂದು ಗಮನಕ್ಕೆ ಸರ್ಕಾರಕ್ಕೆ ತರಲೇಬೇಕು.
ಅಷ್ಟು ಮಕ್ಕಳು ಶಿಕ್ಷಣದಿಂದ ವಂಚಿತರಾಗ್ತಾರೆ.
ನಿಮಗೆ ನೀವು ಅಂದರೆ TV9 ಅವ್ರ ಬಗ್ಗೆ ನಮ್ಗೆ ತುಂಬ ವಿಶ್ವಾಸ ಏನಂತ ಹೇಳಿದ್ರೆ, ಅದು ನಿಸ್ವಾರ್ಥವಾಗಿ ನೀವು ನ್ಯೂಸನ್ನು ಸ್ವಲ್ಪ ಕೊಡ್ತೀರಿ, ಸರ್ಕಾರ ಗಮನಕ್ಕೆ ನಿಮ್ಗೆ ಖಂಡಿತ ತಗೊಳ್ತಾರೆ ಅವರು.
ಇದಿಷ್ಟು ಇಲ್ಲಿಯ ಪೋಷಕರ ಮತ್ತು ಇಲ್ಲಿಯ ಹಳೆ ವಿದ್ಯಾರ್ಥಿಗಳ ಒಂದು ಆಕ್ರೋಶವಾಗಿರುವಂಥದ್ದು. ಯಾಕಂದರೆ ಒಂದು ಕಡೆಯಲ್ಲಿ ಸರ್ಕಾರಿ ಶಾಲೆಯನ್ನು ಉಳಿಸಬೇಕೆನ್ನುವ ಆಗ್ರಹ ಅಥವಾ ಅಭಿಯಾನಗಳು ನಡೀತೆ, ಮತ್ತೊಂದು ಕಡೆಯಲ್ಲಿ ಈ ರೀತಿಯಾಗಿ ವರ್ಗಾವಣೆ ಮಾಡೋದ್ರಿಂದ ಸರ್ಕಾರವನ್ನು ಸರ್ಕಾರಿ ಶಾಲೆಗಳನ್ನು ಯಾವ ರೀತಿಯಾಗಿ ಉಳಿಸುವುದು ಎಂಬುದು ಕೂಡ ಇಲ್ಲಿಯ ಹಳೆ ವಿದ್ಯಾರ್ಥಿಗಳ ಪ್ರಶ್ನೆ ಆಗಿರುವಂಥದ್ದು. ಒಟ್ಟಿನಲ್ಲಿ ಈ ಒಂದು ಶಾಲೆಯನ್ನು ಉಳಿಸಬೇಕು ಎನ್ನುವ ನಿಟ್ಟಿನಲ್ಲಿ ನಾವು ಯಾವುದೇ ಕಾನೂನು ಹೋರಾಟಕ್ಕೆ ಸಿದ್ಧ ಎಂಬ ಒಂದು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿರುವಂಥದ್ದು. ಕ್ಯಾಮರಾಮ್ಯಾನ್ ರಾಮ್ ಜೊತೆ ಪ್ರಜ್ವಲ್ ಅಮೀನ್, TV9 Udupi.